Hello Anu, wow, nice dress you got, nice decoration.
hi.
ಹಾಗೆ ಚೆನ್ನಾಗೂ ಕಾಣ್ತಾ ಇದ್ದೀರಾ.
ಸೊ ಬನ್ನಿ. ಸೊ ಇವತ್ತಿಂದ ಸೀರೆ ಹಬ್ಬ ಶುರು ಆಯ್ತಾ?
ಹ್ಞೂ, ಹೌದು. ಹ್ಞೂ
ಓಕೆಪಾ. ಸೊ ಸೀರೆ ಹಬ್ಬದಲ್ಲಿ ನಾನು ಮುಂಚೆನೆ ಅನೌನ್ಸ್ ಮಾಡಿದಾಗೆ ಫಸ್ಟ್ ಪ್ರೈಸ್ ಬಂದು ten gram nine one six with B S I hallmark seal ಇರುವಂತಹ ಗೋಲ್ಡ್ ಕಾಯಿನ್ ಇದೆ.
ಹ್ಞೂ
ಸೆಕೆಂಡ್ ಪ್ರೈಸ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ದು ಫೈವ್ ಮೆಂಬರ್ಸ್ಗೆ ಸಿಲ್ವರ್ ಕಾಯಿನ್ ಇದೆ.
ಹ್ಞೂ
ಥರ್ಡ್ ಪ್ರೈಸ್ ಬಂದು ಫೈವ್ ಗ್ರಾಮ್ದು ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಸಿಲ್ವರ್ ಕಾಯಿನ್ ಇದೆ.
ಸೂಪರ್.
ಸೊ ಎಲ್ಲರಿಗೂ ಡಿವೈಡ್ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರುವಂಥದ್ದು. ಸೊ ಬನ್ನಿ ಒಳಗಡೆ ಹೋಗೋಣ.
Okay, all right.
So ಎಲ್ಲ ರೆಡಿ ಆಗಿದೆ, ಡೆಕೋರೇಷನ್ ಎಲ್ಲ.
Decoration ಎಲ್ಲ ನೋಡ್ತಾ ಇದ್ದೀನಿ, ಎಷ್ಟು ಚಂದ ಕಾಣ್ತಾ ಇದೆ ಎಲ್ಲ, ಬ್ಯೂಟಿಫುಲಿ decorate.
So minimum worth of five thousand purchase ಮಾಡಿದ್ರೆ ಅವರಿಗೆ ಒಂದು ಕೂಪನ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
So minimum five thousand five thousand ಮಾಡಿದ್ರೆ ಒಂದು, ಟೆನ್ ತೌಸಂಡ್ ಮಾಡಿದ್ರೆ ಎರಡು, ಆ ಥರ ಕೊಡ್ತಾ ಹೋಗ್ತೀವಿ.
ಹ್ಞೂ
ಆ ಕೂಪನ್ಸನ್ನು ಹಾಕ್ತೀವಿ ಈ ಇದರಲ್ಲಿ ಲಕ್ಕಿ ಡ್ರಾನಲ್ಲಿ ಹಾಕೋದು.
ಲಕ್ಕಿ ಡ್ರಾ ಅಲ್ಲಿ ಹಾಕ್ತೀವಿ. ಹ್ಞೂ
ನೆಕ್ಸ್ಟು ಸೆವೆಂಟೀನ್ತ್ ನಾವು ಆ ಲಕ್ಕಿ ಡ್ರಾ ಓಪನ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಯಾರಿಗೆ ಬಂದಿರತ್ತೆ ಅವ್ರಿಗೆ ಲೈವಲ್ಲೇ ಓಪನ್ ಮಾಡಿ ಪ್ರೈಸಸನ್ನು ಅನೌನ್ಸ್ ಮಾಡ್ತೀವಿ.
ಹ್ಞೂ
ಸೊ ಹೊಸ ಹೊಸ ಕಲೆಕ್ಷನ್ ತುಂಬ ಅಂದರೆ ತುಂಬಾನೇ ಬಂದಿದೆ.
ಹೌದು, ತುಂಬ ಬಂದಿದೆ ಸ್ಟಾಕ್ಸು, ಎನಾರ್ಮಸ್ ಅಮೌಂಟಲ್ಲಿ ಬಂದಿದೆ.
ಹೌದು ಹೌದು ಹೌದು.
ಓಕೆ,
ಸೊ ಸುಮಾರು ಸ್ಯಾರೀಸ್ ಬಂದಿದೆ, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ, ನೋಡ್ತಾ ಇರ್ಬೋದು.
ಎಸ್, ಜಾಲ್ ಪ್ಯಾಟರ್ನಲ್ಲಿ. ಹ್ಞೂ
ಸಿಕ್ಕಾಪಟ್ಟೆ ಆರ್ಡರ್ ಐಟಮ್ಸ್ ಅನ್ನ ನಾವು ರೀಸ್ಟಾಕ್ ಮಾಡಿಸಿದೀವಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ರೀಸ್ಟಾಕ್ ಮಾಡಿಸಿದೀವಿ.
ಹ್ಞೂ
ಹಾಗೆ ಅದಲ್ಲದೆ ಕಡ್ಡಿ ಬನಾರಸ್ ಡ್ಯೂಪು ಅಷ್ಟೇ ಮತ್ತೆ ರೀಸ್ಟಾಕ್ ಮಾಡುತ್ತೆ.
ನರಸ್
ತುಂಬಾ ಜನ ಹೇಳ್ತಿದ್ರು,
ಕ್ವಾಲಿಟಿ ನೋಡಿ ಅನು, ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ.
ಈ ಸತಿ ಇನ್ನೂ ಚೆನ್ನಾಗಿ ಬಂದಿದೆ ಕ್ವಾಲಿಟಿ, similar to pure.
ಹ್ಞೂ ತುಂಬ Pure Mysuru ಸಿಲ್ಕ್ದು, ಪಯೋ ಪ್ಯೂರ್ ಕಡಿ ಬನಾರಸ್.
ಹೌದು, ಸುಮಾ ಹೌದು.
ಓಕೆ,
ಸೊ ಹಾಗೆ ಹೊಸ ಹೊಸ ಪ್ಯಾಟರ್ನ್ಸ್ ಅಲ್ಲಿ ಸುಮಾರು ಸ್ಯಾರಿಗಳು ಬಂದಿದೆ.
ಇದು ತುಂಬ ಹ್ಞೂ ಓಪನ್ ಮಾಡ್ತಿದ್ದಂಗೆ ಸ್ಟಾಕ್ಸ್ ಇದಂತೂ ತುಂಬ ಜನ ತಗೊಂಡ್ರು.
ಹೌದು,
ಹ್ಞೂ ನೈಸ್.
ಈಗ ಆಲ್ರೆಡಿ ಐದರಿಂದ ಆರು ಜನ ತಗೊಂಡಿದ್ದಾರೆ.
ಹ್ಞೂ ಎಕ್ಸಾಕ್ಟ್ಲಿ.
ಇವಾಗ ಜಸ್ಟ್ ಇಟ್ಟಿರೋದು ನಾವು. ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅನ್ನ ತರ್ಸಿದೀವಿ.
ಹ್ಞೂ
ಸೊ ಹಾಗೆ pure silk ಅಲ್ಲೂ ಕೂಡ ಒಳ್ಳೆ ಎಕ್ಸಲೆಂಟ್ ಆಗಿರುವಂತಹ ಕಲರ್ ಕಾಂಬಿನೇಷನ್ ತರ್ಸಿದೀವಿ.
why not Kanjeevaram? ಹ್ಞೂ
ಹಾಗೆ ಇದೆಲ್ಲ ಪ್ಯೂರ್ ಆಗಿರತ್ತೆ, ಮಿಕ್ಸ್ ಇರೋದಿಲ್ಲ,
pure Kanjeevaram soft silk saree with silk mark certification.
soft silk.
Look at the pattern ಅನ್ನು ಪೋಚಂಪಲ್ಲಿಯಲ್ಲಿ.
ಹೇಳಿದ್ನಲ್ಲ ನಾನು ಮೈ ಮೇಲೆ ಹಾಕಿ ತೋರ್ಸಲ್ಲ, ಯಾಕಂದ್ರೆ ದೇವ್ರಿಗೆ ಇಡಬೇಕು ಅನ್ನೋ ದೃಷ್ಟಿಯಿಂದ ಸುಮ್ಮನೆ ಹಿಂಗೆ ಇಟ್ಟು ತೋರಿಸ್ತಾ ಇದ್ದೀನಿ.
ಹ್ಞೂ ಹಬ್ಬಕ್ಕೆ. ಹೌದು ಹೌದು.
ಸೊ ಇದ್ರಲ್ಲಂತೂ more than one sixty pieces right now stock ಅಲ್ಲಿ ಅವೈಲೇಬಲ್ ಇದೆ.
ಹ್ಞೂ
ಮೈಸೂರು ಸಿಲ್ಕ್ ಅಲ್ಲಿ ಏಳ್ನೂರು ಚಿಲ್ಲರೆ ಪೀಸಸ್ ರೈಟ್ now stock ಅಲ್ಲಿ ಅವೈಲೇಬಲ್ ಇದೆ. ಸೊ ಸೀರೆ ಹಬ್ಬಕ್ಕೆ ನೀವೆಲ್ಲ ಕಾಯ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಬರ್ತಾ ಇದ್ದಾರೆ.
ಹ್ಞೂ
So I hope finger cross, hope for the best.
exactly
ಎಲ್ಲರೂ ಮಿಸ್ ಮಾಡದೆ ಬನ್ನಿ, ಪಾರ್ಟಿಸಿಪೇಟ್ ಮಾಡಿ.
ಎಕ್ಸಾಕ್ಟ್ಲಿ.
ಹೇಗೂ ಪರ್ಚೇಸ್ ಮಾಡ್ತೀರಾ.
ಬಹುಮಾನ ಗೆಲ್ಲಿ. ಹ್ಞೂ
ಅದಲ್ಲದೆ ಫೈವ್ ಪರ್ಸೆಂಟ್ ಸಿಲ್ಕ್ ಸ್ಯಾರಿಗೆ ಫೈವ್ ತೌಸಂಡ್ ಎಬೋ ಪರ್ಚೇಸ್ ಮಾಡಿದ್ರೆ five percent discount, ten thousand above purchase ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹ್ಞೂ
ನಾರ್ಮಲ್ ಡ್ರೆಸ್ಸಸ್ಗೆ ಸ್ಯಾರೀಸ್ಗೆಲ್ಲ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಅಷ್ಟೇ, ಆಯ್ತಾ?
ಎಕ್ಸಾಕ್ಟ್ಲಿ. ಹಾಂ
ಸೊ ಅದಲ್ಲದೆ
ಹಾಂ, ಜ್ಯುವೆಲ್ರಿ ಸೆಕ್ಷನ್ನ ಬಿಟ್ಟರೆ ಹೆಂಗಮ್ಮ, ನಮ್ಮ ಭಾವ ಸುಮ್ಮನೆ ಬಿಡಲ್ಲ ಆಮೇಲೆ.
ತುಂಬಾ Collections ಮತ್ತೆ ರೀಸ್ಟಾಕ್ ಮಾಡ್ಸಿದೀವಿ.
Exactly.
ಅದರಲ್ಲೂ
Hello jewellery girls, hi.
ಅದಲ್ಲದೆ ವಿಕ್ಟೋರಿಯನ್ ಕಲೆಕ್ಷನ್ಸ್ ಅಲ್ಲಿ ನ್ಯೂಮರಸ್ ನಂಬರ್ ಆಫ್ Victorian collections ಬಂದಿದೆ, ಭಯಂಕರ ಬಂದಿದೆ.
ಅಲ್ಲ? ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ಇಲ್ಲಿ ಗಣೇಶ, ಆನೆ, ಇದ್ ರೀತಿ ಆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲವೂ ಕೂಡ ಇದೆ.
ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದೆಲ್ಲ. ಹ್ಮ್
ಸೊ ಯಾರೆಲ್ಲ ಯಾರೆಲ್ಲ ಕಾಯ್ತಾ ಇದ್ದೀರಾ, ಮಿಸ್ ಮಾಡದೆ ಬನ್ನಿ. ಸೊ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಈ ಸೀರೆ ಹಬ್ಬ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಬನ್ನಿ, ಆಯ್ತಾ? Thank you.
Yes, thank you.